ಕೇಂದ್ರ ಸರ್ಕಾರ ಕಸ್ತೂರಿರಂಗನ್ ವರದಿ ಸಂಪೂರ್ಣವಾಗಿ ತಿರಸ್ಕರಿಸಬೇಕು. ಬುಡಕಟ್ಟು ಮಂತ್ರಾಲಯದ ಆದೇಶ ಮತ್ತು ಗುಜರಾತ್ ಉಚ್ಚ ನ್ಯಾಯಾಲಯದ ಆದೇಶದಂತೆ ಮೂರು ತಲೆಮಾರಿನ ದಾಖಲೆಗಳಿಗಾಗಿ ಒತ್ತಾಯಿಸತಕ್ಕದ್ದಲ್ಲ ಎಂದು ಆಗ್ರಹಿಸಿ ನವೆಂಬರ್ 21ರಂದು ಬೆಂಗಳೂರು ಚಲೋ ಪ್ರತಿಭಟನೆಗೆ ತೀರ್ಮಾನಿಸಲಾಗಿದೆ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದರು.
ಅವರು ಕಾರವಾರದಲ್ಲಿ ಬೆಂಗಳೂರು ಚಲೋ ಕರಪತ್ರ ಬಿಡುಗಡೆ ಮಾಡಿ ಮಾತನಾಡಿದರು. 27-4-1978ರ ಪೂರ್ವದ ಅರಣ್ಯ ಮಂಜೂರಿಗೆ ಕೇಂದ್ರ ಸರ್ಕಾರ ಅನುಮತಿ ನೀಡಿದ ರಾಜ್ಯದಲ್ಲಿನ ಪ್ರಕರಣಗಳ ಅರಣ್ಯವಾಸಿಗಳ ಕುಟುಂಬಕ್ಕೆ ಶೀಘ್ರದಲ್ಲಿ ಹಕ್ಕುಪತ್ರ ವಿತರಿಸುವುದು, ಅಸಮರ್ಪಕ ಜಿಪಿಎಸ್ ಮೇಲ್ಮನವಿ ಅಪೀಲ್ಗೆ ಮಾನ್ಯತೆ ನೀಡುವುದು, ಕರ್ನಾಟಕದಲ್ಲಿ ಮತ್ತು ಕರ್ನಾಟಕದ ವಿವಿಧ ಜಿಲ್ಲೆಯನ್ನೊಳಗೊಂಡ ಉತ್ತರ ಕನ್ನಡ ಜಿಲ್ಲೆಯೂ ಸೇರಿ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಲು ವಂಚಿತರಾದ ಅರಣ್ಯವಾಸಿಗಳ ಕುಟುಂಬಕ್ಕೆ ಪುನಃ ಅರ್ಜಿ ಸಲ್ಲಿಸಲು ಅವಕಾಶ ನೀಡುವುದು, ಅರಣ್ಯವಾಸಿಗಳ ಮೇಲೆ ಕಾನೂನುಬಾಹಿರವಾಗಿ ಒಕ್ಕಲೆಬ್ಬಿಸುವ ಮತ್ತು ದೌರ್ಜನ್ಯ ಎಸಗುವ ಕ್ರಮವನ್ನು ನಿಯಂತ್ರಿಸುವುದು ಬೇಡಿಕೆಗಳಿಗೆ ಸರ್ಕಾರದ ಗಮನ ಸೆಳೆಯಲಾಗುವುದೆಂದು ಅವರು ಹೇಳಿದರು. ಬೆಂಗಳೂರು ಚಲೋ ಕಾರ್ಯಕ್ರಮಕ್ಕೆ ರಾಜ್ಯದ 16 ಜಿಲ್ಲೆಗಳಿಂದ ಸುಮಾರು 10,000 ಅರಣ್ಯವಾಸಿಗಳು ಭಾಗವಹಿಸುವರೆಂಬ ನಿರೀಕ್ಷೆ ಇದೆ ಎಂದರು.
ಇವತ್ತು ತಮ್ಮ ಮುಂದೆ ಬರಲಿಕ್ಕೆ ಮೂಲಭೂತ ಕಾರಣ, ಕಳೆದ 33 ವರ್ಷ ಹೋರಾಟವನ್ನ ಅರಣ್ಯ ಭೂಮಿ ಹಕ್ಕಿಗಾಗಿ ರಾಜ್ಯದ 16 ಜಿಲ್ಲೆಗಳಲ್ಲಿ ಒಳಗೊಂಡು ಸಂಘಟನಾತ್ಮಕ ಸಾಂಘಿಕ ಹೋರಾಟವನ್ನ, ಕಾನೂನಾತ್ಮಕ ಹೋರಾಟವನ್ನ ಮಾಡ್ಕೊಂಡು ಬಂದಾಗೂ ಸಹಿತ ಅರಣ್ಯ ಭೂಮಿ ಹಕ್ಕಿಗೆ ಸಮಸ್ಯೆಗಳ ಬಗ್ಗೆ, ಭೂಮಿ ಹಕ್ಕಿಗಾಗಿ ದಿನದಿಂದ ದಿನಕ್ಕೆ ಜಟಿಲವಾಗುತ್ತಿರುವ ಹಿನ್ನೆಲೆಯಲ್ಲಿ ನಮ್ಮ ಹೋರಾಟದ 33 ವರ್ಷದಲ್ಲಿ 11ನೇ ಬಾರಿ ಬೆಂಗಳೂರು ಚಲೋ ಕಾರ್ಯಕ್ರಮವನ್ನು ನವೆಂಬರ್ 21ರಂದು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಸಂಘಟಿಸಲು ತೀರ್ಮಾನ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ನಾವು ಆರು ಪ್ರಮುಖ ಬೇಡಿಕೆಗಳನ್ನು ಸರ್ಕಾರದ ಗಮನಕ್ಕೆ ಮತ್ತು ಬೇಡಿಕೆಯನ್ನು ಒತ್ತಾಸೆಯನ್ನು ನಾವು ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೇವೆ. ಮೊದಲನೆಯದು, ಕಸ್ತೂರಿರಂಗನ ವರದಿಯನ್ನ ಸಂಪೂರ್ಣವಾಗಿ ತಿರಸ್ಕರಿಸಬೇಕಂತ ಹೇಳಿ ಅರಣ್ಯಭೂಮಿ ಹಕ್ಕು ಹೋರಾಟಗಾರ ವೇದಿಕೆಯು ಆಗ್ರಹವನ್ನು ಮಾಡಿಕೊಂಡ ನಂತರದಲ್ಲಿ ಒಂದು ಐತಿಹಾಸಿಕ ಒಂದು ಸಭೆಯನ್ನ ಕಳೆದ ವರ್ಷ ಡಿಸೆಂಬರ್ 2 ಸಿರ್ಸಿಯಲ್ಲಿ ಮಾಡುವ ಮೂಲಕ ಸೂಕ್ಷ್ಮ ಪ್ರದೇಶ ಅಂತ ಘೋಷಣೆ ಮಾಡುವಂಥ ಪ್ರದೇಶದಿಂದ ಸುಮಾರು 1 ಲಕ್ಷ ಆಕ್ಷೇಪಣಾ ಪತ್ರವನ್ನ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸುವ ಕಾರ್ಯವನ್ನು ನಾವು ಮಾಡಿದ್ವಿ ಅಂತ ಹೇಳಿಕ್ಕೆ ತುಂಬಾ ಸಂತೋಷ ಅನಿಸ್ತದೆ, ತಿಳಿಸ್ತಾ ಇದೆ. 1 ಲಕ್ಷ ಕುಟುಂಬದಿಂದ ಕೇಂದ್ರ ಸರ್ಕಾರಕ್ಕೆ ಆಕ್ಷೇಪಣಾ ಪತ್ರ ಸಲ್ಲಿಸುವುದು, ಅದರ ಜೊತೆಯಲ್ಲಿ ಸೂಕ್ಷ್ಮ ಪ್ರದೇಶದಲ್ಲಿ ಉಂಟಾಗುವ ಅನಾನುಕೂಲತೆ ಕುರಿತು ನಾವು ಕರಪತ್ರದ ಮೂಲಕ ಒಂದು ಜಾಗೃತಿ ಮಾಡಿರುವುದು ಬಹಳ ವಿಶೇಷವಾಗಿ ಅಲ್ಲ. ನಮ್ಮ ಹೋರಾಟ ಕೊನೆಯೊಬ್ಬ ಅರಣ್ಯವಾಸಿ ಬರುವಾಗೂ ನಮ್ಮ ಹೋರಾಟ ಧ್ವನಿ ಇದೆ, ಅದನ್ನು ನಾವು ಮಾಡಿದ್ದೇವೆ. ಇವತ್ತು ಆ ಶಕ್ತಿಯಿಂದ ಇವತ್ತು ನಾವು ಈ ಹೋರಾಟ 33 ವರ್ಷಕ್ಕೆ ಒಂದು ಜೀವಂತಿಕೆ ಇಟ್ಕೊಂಡು ಬಂದಿದ್ದೇವೆ. ಹಾಗಾಗಿ ಒಂದು ನಿರ್ಣಾಯಕ ಹಂತದ ಘಟ್ಟದಲ್ಲಿದ್ದೇವೆ. ಸಾಕಷ್ಟು ಸಾರಿ ಸರ್ಕಾರಕ್ಕೆ, ಕೇಂದ್ರ, ರಾಜ್ಯ ಸರ್ಕಾರ ಗಮನ ತಂದಿದ್ದೇವೆ. ಇದೊಂದು ಹೊಸ ರೀತಿಯಾಗಿ ನಾವು ಕಾನೂನಾತ್ಮಕ ಒಂದು ಚಿಂತನೆ ಮಾಡಿದ್ದೇವೆ. ನಮ್ಮ ಕಾನೂನಾತ್ಮಕ ಹೋರಾಟಕ್ಕೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಬಹಳಷ್ಟು ನಮಗೆ ನೆರವನ್ನು ನೀಡಿದ್ದಾರೆ. ಕಾಗೋಡು ತಿಮ್ಮಪ್ಪರ ಮಾರ್ಗದರ್ಶನದಲ್ಲಿ ನಾವು 33 ವರ್ಷದವರೆಗೂ ಬಂದಿದ್ದೇವೆ. ಯಶಸ್ಸಿನ ನಮ್ಮ ಫಲಿತಾಂಶದ ಬಗ್ಗೆ ನಮಗೆ ಆಶಾಭಾವ ಇದೆ. ನಮ್ಮ ಹೋರಾಟವು ಇದೇ ರೀತಿ ಮುಂದುವರಿತದೆ ಹೇಳುವ ಅಭಿಲಾಷೆಯನ್ನು ವ್ಯಕ್ತಪಡಿಸ್ತಾ ಇದ್ದೇನೆ.
ಪತ್ರಿಕಾಗೋಷ್ಠಿಯಲ್ಲಿ ಕುಮಟಾ ತಾಲೂಕಿನ ಅರಣ್ಯ ಹೋರಾಟ ಸಮಿತಿಯ ಅಧ್ಯಕ್ಷ ಮಂಜುನಾಥ್ ಮರಾಠಿ, ಜಿಲ್ಲಾ ಸಂಚಾಲಕರಾದ ರಾಜೇಶ್ ಮಿತ್ರಾ ನಾಯ್ಕ್, ಅಂಕೋಲಾ ಜಿಲ್ಲಾ ಸಂಚಾಲಕರಾದ ವಿಜು ಪೀಟರ್ ಪಿಳ್ಳೈ, ಅರವಿಂದ ಗೌಡ ಮತ್ತು ರಾಜೀವ್ ಹರಿಕಂತ್ರ ಉಪಸ್ಥಿತರಿದ್ದರು. Canara Plus News, Karwar.